ಶ್ರೀ ಹುಚ್ಚೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಕಮತಗಿ ಇದರ ಅಡಿಯಲ್ಲಿ ಎನ್ಎಸ್ಎಸ್ ವಾರ್ಷಿಕ ವಿಶೇಷ ಶಿಬಿರವನ್ನು ಕಡಿವಾಲ ಕಲ್ಲಾಪುರ ದತ್ತು ಗ್ರಾಮದಲ್ಲಿ ಮೂರನೇ ದಿನದ ಶಿಬಿರದಲ್ಲಿ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಎಂಎಂ ಹೊಸಮನಿ, ಪಶು ವೈದ್ಯಾಧಿಕಾರಿಗಳು ಕಮತಗಿ ಇವರು ಭಾಗವಹಿಸಿ ಜಾನುವಾರುಗಳ ಸಂರಕ್ಷಣೆ ಮತ್ತು ಸವಾಲಿನ ಬಗ್ಗೆ ಮಾಹಿತಿಯನ್ನ ನೀಡಿದರು. ಮತ್ತು ಶ್ರೀ ಶಿವಾನಂದ್ ಸಿಂಗಣ್ಣವರ್, ಪಿಎಸ್ಐ ಅಮೀನ್ಗಢ್ ಇವರು ಮಾದಕ ವ್ಯಸನ ಮುಕ್ತ ಸಮಾಜಕ್ಕಾಗಿ ಜಾಗೃತಿಯನ್ನ ಮೂಡಿಸಿದರು ಮತ್ತು ಹೆಲ್ಮೆಟ್ ಕಡ್ಡಾಯದ ಬಗ್ಗೆ ಜಾಗೃತಿಯನ್ನ ಮೂಡಿಸಲಾಯಿತು. ಶಿಬಿರಾರ್ಥಿಗಳಿಗೆ ಸತತವಾಗಿ ಉಪನ್ಯಾಸವನ್ನ ನೀಡಲಾಯಿತು. ಮತ್ತು ಹನುಮಂತ್ ಆಡಿನ್, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಐಹೊಳೆ ಇವರು ಬಾಲ್ಯ ವಿವಾಹದ ಬಗ್ಗೆ ಜಾಗೃತಿಯನ್ನ ಮೂಡಿಸಿದರು. ಸಂಗಣ್ಣ ಹಂಡಿ, ಕೆಎಂಎಫ್ ಸದಸ್ಯರು ವಿಜಯಪುರ ಇವರು ರೈತರಿಗೆ ಕೆಎಂಎಫ್ನಿಂದ ಸಿಗುವ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನ ನೀಡಿದರು. ಅಧ್ಯಕ್ಷತೆಯನ್ನ ಪ್ರಾಚಾರ್ಯರಾದ ಎಸ್ ವಿ ಭಾಗ್ಯವಾಡಿಯವರು, ಮುಖ್ಯ ಅತಿಥಿಗಳಾಗಿ ಶ್ರೀ ಬಸವರಾಜ್ ನಿಡಗುಂದಿ, ಮುಖ್ಯ ಗುರುಗಳು ಹುಚ್ಚೇಶ್ವರ ಪ್ರಾಥಮಿಕ ಶಾಲೆ ಕಮತಗಿ, ಶ್ರೀ ಶರಣಪ್ಪ, ಶ್ರೀ ಶಮೇಶ್ ರಮೇಶ್ ಹೂವಿನಹಳ್ಳಿ, ಶ್ರೀ ಯಮನಪ್ಪ ಮಾದರ್, ಶ್ರೀ ಮಾದೇವಪ್ಪ ಛಲವಾದಿ, ಶ್ರೀ M G Pattar, Shri H S Patil, Shri Narayan Hulimani ಗೌಡ್ರು ಭಾಗವಹಿಸಿದ್ರು. ಕಾರ್ಯಕ್ರಮದ ನಿರೂಪಣೆಯನ್ನ ರಾಜೇಶ್ ಗುಳಬಾಳ್, ಸ್ವಾಗತವನ್ನ ಮಂಜುನಾಥ್ ಪೂಜಾರಿ, ವಂದನೆಯನ್ನ ಕುಮಾರ್ ಕನಕೇರಿ ಮಾಡಿಸಿಕೊಟ್ರು. ಎನ್ಎಸ್ಎಸ್ನ ಕಾರ್ಯಕ್ರಮಾಧಿಕಾರಿ ಎಸ್ ಕೆ ಮುತ್ತಲಗೇರಿಯವರು ಸಹ ಕಾರ್ಯಕ್ರಮದ ವೇದಿಕೆಯಲ್ಲಿದ್ದರು. ವರದಿ ಮಹಂತೇಶ್ ಕುರಿ.
ಸ್ವಾಮಿ ಶಂಕರ ಶಂಕರ.